ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ರವೆ ಉಂಡೆ ಮಾಡೀವ್ರಿ. ರವೆ ಉಂಡೆ ಯಾಕಂದ್ರ ಗಾನಪ್ಪಗಂತರೂ ರವೆ ಉಂಡೆ ಬೇಕ್ರಿ, ಅವ್ ಭಾಳ ಇಷ್ಟ ಆದ್ರಿ ಇದು ರವೆ ಉಂಡೆ ಅಂದ್ರ. ಅದಕ್ಕೆ ನಾವು ಇವತ್ತ ರವೆ ಉಂಡೆ ಮಾಡೀವ್ರಿ. ಇಲ್ಲಿ ನೋಡ್ರಿ, 1 ಕಪ್ ರವಾ ತಗೊಂಡಿವ್ರಿ. 1 ಕಪ್ ರವಾ ತಗೊಂಡ ಹುರಿಯಾಕ ಎಣ್ಣೆ ಹಾಕಿವ್ರಿ ನಾವು, ಗಾಂಧಿ ಎಣ್ಣೆ. ತುಪ್ಪಂತೂ ಇದ್ರಕ್ಕಿಲ್ರಿ, ಅದಕ್ಕೆ ಎಣ್ಣೆ ಹಾಕಿ ಮಾಡೀವ್ರಿ. ನೋಡ್ರಿ, ಈಗ ಈ ರೀತಿ ಅಗ್ದಿ ಮಿದು ಆಗುವರೆಗೆ ರವಾ ಹುರ್ಕೋಬೇಕ್ರಿ. ಅಂದ್ರ ಉಂಡಿ ಚಲೋ ಆಕಾವ್ರಿ. ಮಿದು ಹಂಗೆ ರವಾ ಅರ್ಧ ಮುರ್ಧ ಹುರಿದಿವಿ ಅಂದ್ರ ಉಂಡಿ ಚಲೋ ಆಗುದಿಲ್ರಿ, ಭಾಳ ಕೆಟ್ಟ ಬಿರ್ಸಾಕವ್ರಿ. ಅಗ್ದಿ ಮೆತ್ತಗ ಆಗ್ಬೇಕು ನೋಡ್ರಿ, ರವಾ ಹಿಡಿದ್ರ ಕೈಯಾಗ ಹೊಳಮಾಡಿ ಉಂಡಿ ಆಗ್ಬೇಕ್ರಿ ಅದು. ಹಂಗ ಮಿದು ಆತಂದ್ರ ಉಂಡಿ ಚಲೋ ಆಕಾವ್ರಿ. ಇವ ಎಣ್ಣೆಯಾರ ಹಾಕ್ರಿ, ಬೇಕಾದ್ರೆ ತುಪ್ಪಾರ ಹಾಕ್ರಿ, ಯಾವ್ದು ಹಾಕಿದ್ರು ಹುರಿನ್ಕಿ ಮೊದಲು ಮೇನ್ ಪಾಯಿಂಟ್ ಐತ್ರಿ. ಚಲೋ ತಂಗ ಹುರ್ಕೊಂಡಿವ ಅಂದ್ರ ಉಂಡಿ ಚಲೋ ಆಕಾವ್ರಿ. ಇಲ್ಲಿ ನೋಡ್ರಿ, ಈಗ ರೆಡಿ ಆಗೈತ್ರಿ. ಯಾ ಕಪ್ಪಿಲೆ ರವಾ ತಗೊಂಡಿದ್ದೀವ್ರಲೆ, ಅದ ಕಪ್ಪಿಲೆನ ಸಕ್ರೆ ತಗೊಂಡಿವ್ರಿ. ನೋಡ್ರಿ, ಈಗ 1 ಕಪ್ ಸಕ್ರೆಗೆ ಅದು ತೊಯ್ಯುವಷ್ಟ ನೀರು ಹಾಕಿವ್ರಿ. ಸಕ್ರೆ ತೊಯ್ಯುವಷ್ಟ ಬೇಕಾದಷ್ಟು ಹಾಕೋರಿ. ಇವತ್ತ ಸಕ್ರೆ ತೊಯ್ಯುವಷ್ಟು ನೀರು ಹಾಕ್ತಂದ್ರ ಕರೆಕ್ಟ್ ಆಕತ್ರಿ. ಬೆಲ್ಲ ಆದ್ರೂ ಹಂಗಾರಿ, ಬೆಲ್ಲ ತೊಯ್ಯುವಷ್ಟು ಹಾಕ್ತಂದ್ರ ಅಗ್ದಿ ಕರೆಕ್ಟ್ ಆಕತ್ರಿ. ಮಾತ್ರ ಮನ್ನಗಂಡ ಖಡಕ್ ಬೇಕಾದ್ವು ಅಂದ್ರ ಉಂಡಿ ಐತಿ ಆನ ಮನ್ನಗಂಡ ಏರ್ ತಗೋದ್ರಿ, ಕರೆಕ್ಟ್ ಆಕತಿ. ಈಗ ನೋಡ್ರಿ, ಇಲ್ಲಿ ನಾವು ಸಕ್ಕರೆ ತೊಯ್ಯುವಷ್ಟ ನೀರು ಹಾಕಿವ್ರಿ. ನೋಡ್ರಿ, ಈಗ ಈ ರೀತಿ ಕಳ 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 ಕುದಿಬೇಕ್ರಿ ಅದು ಪೂರ್ಣ ಕುದ್ದಿಂದ. ನೋಡ್ರಿ, ಈ ರೀತಿ ಹಿಡಿದ್ರ ಬಳ್ಳಾಗ ಎಡ್ಡು ಬಳ್ಳಿಗೆ ಎಳಿ ಬರ್ಬೇಕ್ರಿ ಅದು. ಅಂದ್ರ ಆನ್ ಬಂದತೆ ತಿಳ್ಕೊದ್ರಿ ಇದು ರವದುಂಡಿಗೆ. ಈಗ ನೋಡ್ರಿ, ರವಾ ಹಾಕಿ ಇದನ್ ಮಾಡಾಕತ್ತಿದ್ವಿ ನೋಡ್ರಿ, ಪಾಕನ್ಯಾಗ ತಿರ್ವ್ಯಾಡಕತ್ತಿದ್ವಿ ನೋಡ್ರಿ. ಈ ರೀತಿ ಹುರಿನ್ಕೆ ಚಲೋ ಆತಂದ್ರ ಉಂಡಿ ಒಂದ್ ಸ್ವಲ್ಪ ಈ ರೀತಿ ಜಿಲೆ ಬರ್ತೈತ್ರಿ ಅದು. ಇಲ್ಲಿ ನೋಡ್ರಿ, ಕೊಬ್ಬರಿ ತುರಿದು ಇಟ್ಟಿದ್ದೀವ್ರಿ ನಾವು. ಒಂದ್ ಸ್ವಲ್ಪ ಕೊಬ್ಬರಿ ಹಾಕಿದೀವ್ರಿ. ಕೊಬ್ಬರಿ ಹಾಕಿ ಮಾಡೋದ್ರಿಂದ ಉಂಡಿ ಅಗ್ದಿ ಮಿದು ಆಕಾವ್ರಿ. ನೋಡ್ರಿ, ಈಗ ಈ ರೀತಿ ಚಲೋ ತಂಗ ಮತ್ತು ಪ್ಯೂರ್ ಗಿಟಕ್ಕಿದ್ರೆ ಅಷ್ಟ ಹಾಕೋದ್ರಿ. ಇಲ್ಲಾರ ಹಿಂಗ ನಾವು ಇಲ್ಲೇ ಮನ್ಯಾಗ ಮನ್ಯಾಗ ಒಣಗಿಸಿ ಮಾಡಿದ್ವಿ ಅಂದ್ರೆ ಅಂಥ ಉಂಡಿದ ಇದ್ರದ್ದು ಹಾಕ್ಬಾರ್ದ್ರಿ ಕೊಬ್ಬರಿ. ಇಲ್ಲಿ ನೋಡ್ರಿ, ಏಲಕ್ಕಿ ಹಾಕಿದ್ವಿ, ಅವು ಗೋಡಂಬಿ ಹಾಕಿದ್ವಿ, ಇವು ಒಣ ದ್ರಾಕ್ಷಿ ಹಾಕಿದೀವ್ರಿ. ಹಾಕಿ ಈ ರೀತಿ ಅದ್ರೊಳಗನ ಹಾಕಿ ತಿರುವಾಡಿ ಬಿಟ್ಟಿವಿ ನೋಡ್ರಿ ನಾವು. ನೋಡ್ರಿ, ಈಗ ಇದನ್ನ ಏನೈತಿ ಒಂದು 10 ನಿಮಿಷ ಗಾಳಿಗೆ ಇಟ್ಟು ಬಿಡೋದ್ರಿ. ಇನ್ನ ಪ್ಯಾನಿನ ಗಾಳಿಗೆ ಓದ್ಕಿಸಿಂದ ಕರೆಕ್ಟಾಗಿ ಬರ್ತೈತ್ರಿ.
ನೋಡ್ರಿ, ಇಲ್ಲೇ ಒಂದು 10 ನಿಮಿಷ ಇಟ್ಕೊಂಡ ತಗೊಂಬಂದೀವ್ರಿ ನಾವು. ನೋಡ್ರಿ, ಯಾವ ರೀತಿ ಕರೆಕ್ಟ್ ಆಗೈತ್ರಿ. ಕೈಗೇನ ಎಣ್ಣೆನೂ ಹಚ್ಕೊಂಡಿಲ್ಲ, ತುಪ್ಪನೂ ಹಚ್ಕೊಂಡಿಲ್ಲ, ಡೈರೆಕ್ಟ್ ಹಂಗ ಕಟ್ಟಾಕತ್ತೀವ್ರಿ ನಾವು. ನೋಡ್ರಿ, ಈ ರೀತಿ ಆತಂದ್ರ ಮುಗೀತು ನೋಡ್ರಿ. ನೋಡ್ರಿ, ಇಲ್ಲಿ ಯಾವ ರೀತಿಯಾಗಿ ಅವರು ತೋರ್ಸಾತ್ತೀವ್ರಿ. ನೋಡ್ರಿ, ಅಲ್ಲಲ್ಲಿಗೆ ಹೆಂಗ ಗೋಡಂಬಿ ಒಣ ದ್ರಾಕ್ಷಿ ಕಾಣ ಆತತ್ರಿ, ಹಂಗ ತಗೊಂಡ್ ತಗೊಂಡನ ಕಟ್ಟಿ ಬಿಟ್ಟದೀವ್ರಿ. ಅದ್ರೊಳಗ ಹಾಕಿ ಹಿಂಗ ಕಟ್ಟು ಬಂದನ ಮ್ಯಾಲ ಅಂಟಿಸಿ ಏನ್ ಕಟ್ಟಿಲ್ರಿ. ನೋಡ್ರಿ, ಈಗ ಒಂದು ಕಪ್ಪಿಂದೆಲ್ಲ ಉಂಡಿ ಇದೇ ರೀತಿನ ಮಾಡ್ಕೊಂಡಿವ್ರಿ ಒಂದ ಸೌನ. ಈಗ ಯಾವುದೋ ಆಗ್ಲಿ ಗಣ ಚೌತಿಗೆ, ಗಣಪತಿಗೆ, ಈಗ ಪುಂಡಿ ಪಲ್ಯ ರೊಟ್ಟಿ ಆಗಲಿ, ಮತ್ತು ಅದು ಗುದುಗ್ ನುಗ್ಗೆತ್ತೆ ಇದ್ರ ಮ್ಯಾಲನ ಹೊಸದು ಮಾಡ್ತೀವ್ರಲಿ ಅದಾಗ್ಲಿ, ಈ ರವೆ ಉಂಡಿ ಎಲ್ಲ ಭಾಳ ಇಷ್ಟ ರೀ ಇದು. ಇದ ನೆವದಿನ ಜಾಸ್ತಿ ರೀ. ಅದರ ದಶಿಂದ ಈ ಗಣ ಚೌತಿಗೆ ಇವೆಲ್ಲ ಥರ ಮಾಡೋದ್ರಿ. ನೋಡ್ರಿ, ಈಗ ಉಂಡೆ ಅಂತೂ ರೆಡಿ ಆಗ್ಯಾವ. ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡೀವ್ರಿ. ಯಾವ ರೀತಿ ಮಿದು ಆಗ್ಯಾವ ಅನ್ನೋದನ್ನು ಒಡದ್ ತೋರಿಸ್ತೀವಿ ನೋಡ್ರಿ ಈಗ ಇಲ್ಲೇ. ನೋಡ್ರಿ, ಇಷ್ಟು ಮಿದು ಆಗ್ಯಾವ್ರಿ ಇವು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ಇದು ಉಂಡಿ ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.